ಧಾರ್ಮಿಕ ಕ್ಷೇತ್ರಗಳ ಪ್ರಗತಿ ಮುಖಾಂತರವಾಗಿ ಒಂದು ಧಾರ್ಮಿಕ ಆಚರಣೆಯನ್ನ ಬಿಂಬಿಸ್ತಾ ಇರ್ತಕ್ಕಂಥದ್ದು ಗ್ರಾಮಾಭಿವೃದ್ಧಿ ಸಂಘದ ಮುಖಾಂತರವಾಗಿ ಇಡೀ ಗ್ರಾಮಗಳ ಸರ್ವತೋಮುಖ ಅಭಿವೃದ್ಧಿಗಳನ್ನ ಮಾಡ್ತಾ ಏನೊಂದು ಫಲಾನುಭವಿಗಳಿಗೆ ನೇರವಾಗಿ ಮನೆಗೆ ಯೋಜನೆಗಳನ್ನ ತಲುಪ್ತಕ್ಕಂಥ ಕೆಲಸ ಮಾಡ್ತಾ ಇರ್ತಕ್ಕಂಥದ್ದು ಶ್ರೀ ಕ್ಷೇತ್ರ ಧರ್ಮಸ್ಥಳ ಸಂಸ್ಥೆ, ಗ್ರಾಮಾಭಿವೃದ್ಧಿ ಸಂಸ್ಥೆ. ಇಂತಹ ಸಂಸ್ಥೆ ಬಗ್ಗೆ ಕಳೆದ ಹದಿಮೂರು ವರ್ಷದಿಂದ ನಿರಂತರವಾಗಿ ಆರೋಪಗಳನ್ನ, ಅಪಪ್ರಚಾರಗಳನ್ನ ಮಾಡೋ ಮುಖಾಂತರವಾಗಿ ಕಳಂಕನ ಅಂಟಿಸ್ಲಿಕ್ಕೆ ಪ್ರಯತ್ನ ಪಡ ಕಳಂಕ ಅಲ್ಲ, ಕಳಂಕನ ಅಂಟಿಸ್ಲಿಕ್ಕೆ ಪ್ರಯತ್ನ ಪಡ್ತಿದ್ದಾರೆ. ಸೊ ಈ ಬಗ್ಗೆ ಹೆಗಡೆ ಅವರು ಮೌನವಾಗಿದ್ದಾರೆ, ಯಾಕೆ ಮಾತಾಡ್ತಿಲ್ಲ, ಯಾಕೆ ಮಾತಾಡ್ತಿಲ್ಲ ಅಂತಕ್ಕಂಥ ಎಲ್ರಿಗೂ ಪ್ರಶ್ನೆ ಆಗಿದೆ. ಈ ಹೆಗಡೆ ಅವ್ರಿಗೂ ಈ ಪ್ರಕರಣಕ್ಕೂ ಸಂಬಂಧ ಇದೆ. ಅವ್ರು ಹೇಳ್ತಾ ಇರೋದು ಸುಳ್ಳು ಆರೋಪ. ಸುಳ್ಳು ಆರೋಪ ಅಂತಕ್ಕಂಥದ್ದು ಈಗಾಗಲೇ ಸಾಕಷ್ಟು ಮಾಧ್ಯಮಗಳಲ್ಲಿ ತಾವು ಕೂಡ ನೋಡಿರ್ಬೇಕು. ಈಗಾಗಲೇ ಒಂದೊಂದೇ ಹಂತ ಹಂತವಾಗಿ ಶುರು ಆಗ್ಬಿಡ್ತಾ ಇದೆ. ಒಂದೇ ವಿಚಾರಕ್ಕೆ ಸಂಬಂಧಪಟ್ಟಾಗೆ ಪದೇ ಪದೇ ಬೇರೆ ಬೇರೆ ಸುಳ್ಳುಗಳನ್ನ ಅವರೇ ಹೇಳಿ ಹೇಳಿ ವಿಡಿಯೋಗಳಲ್ಲಿ ಸಾಕಷ್ಟು ಕೂಡ ನಾನು ನೋಡಿದ್ದೀನಿ. ಸೊ ಈ ಅಪಪ್ರಚಾರ, ಕಳಂಕ ದ- ಕ್ಷೇತ್ರ ಏನಾಗಿದೆ ಅಂದ್ರೆ ಇಡೀ ರಾಜ್ಯದಲ್ಲಿ, ದೇಶದಲ್ಲಿ ಎರಡು ಲಕ್ಷಕ್ಕೂ ಅಧಿಕ ದೇವಸ್ಥಾನಗಳನ್ನ ಜೀರ್ಣೋದ್ಧಾರ ಮಾಡಿದೆ. ಶಾಲೆಗಳಿಗಿರ್ಬೋದು, ಬಡವರಿಗಿರ್ಬೋದು, ಮಹಿಳೆಯರ ಸ್ವಾವಲಂಬಿ ಬದುಕಿಗಿರ್ಬೋದು, ಬ್ಯಾಂಕ್ ಮುಖಾಂತರವಾಗಿ ಕಡಿಮೆ ಬಡ್ಡಿಗೆ ಸಾಲ ಕೊಡ್ಸೋದಿರ್ಬೋದು, ಕೆರೆಗಳ ಅಭಿವೃದ್ಧಿ ಇರ್ಬೋದು, ಕಲ್ಯಾಣಿಗಳ ಅಭಿವೃದ್ಧಿ, ಪ್ರತಿಯೊಂದು ಇಂಥ ಕೆಲಸ ಮಾಡಿದ್ರೆ ಆಡು ಮುಟ್ಟದ ಸೊಪ್ಪಿಲ್ಲ. ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಮಾಡದಿರೋ ಕೆಲಸ ಇದೆ. ಇದರಿಂದ ಈ ಸಂಸ್ಥೆ ಅಭಿವೃದ್ಧಿ ಆಗ್ತಾ ಇದೆ. ಸರ್ಕಾರಕ್ಕೆ ಪರ್ಯಾಯವಾಗಿ ಕೆಲಸ ಮಾಡ್ತಾ, ಸರ್ಕಾರಕ್ಕಿಂತ ಹೆಚ್ಚಾಗಿ ಕೆಲಸ ಮಾಡ್ತಾ ಇದೆ. ಇದನ್ನ ಸಹಿಸಿಕೊಳ್ಳಾರ್ದೆ ಕೆಲವರು ಧರ್ಮ ವಿರೋಧಿಗಳು, ಎಡಪಂಥೀಯರು, ಕಮ್ಯುನಿಸ್ಟರು, ಹಾಗೆ ಹಿಂದೂ ಧರ್ಮೇತರ ಕೆಲವು ಪಂಗಡಗಳು, ನಮ್ಮ ಧರ್ಮದಲ್ಲಿರ್ತಕ್ಕಂಥ ಕೆಲವು ಕಿಡಿಗೇಡಿಗಳು ಕೂಡ ಅವ್ರ ಜೊತೆ ಕೈ ಜೋಡಿಸಿ ಈ ಕ್ಷೇತ್ರದ ಬಗ್ಗೆ ಕಳಂಕ ಹೊರಿಸುವಂತ ಕೆಲಸ ಮಾಡ್ತಿದ್ದಾರೆ. ಆ ಸೌಜನ್ಯ ಪ್ರಕರಣ ಇಟ್ಕೊಂಡು ಬಂದ್ರು. ನಾವು ಕೂಡ ಸೌಜನ್ಯ ನಮಗೂ ಹೆಣ್ಮಕ್ಳೆ, ನಮ್ಮ ಭಾರತದ ಹೆಣ್ಮಕ್ಳು. ನಾವು ಕೂಡ ಸೌಜನ್ಯ ಪರವಾಗಿ ಧ್ವನಿ ಎತ್ತಿದ್ವಿ, ಅದಕ್ಕೆ ನ್ಯಾಯ ಸಿಗ್ಲಿ ಅಂತ ಹೇಳ್ತಾ ಇದ್ವಿ. ಇವಾಗ ನಿಜವಾಗ್ಲೂ ಅಪರಾಧಿಗಳು ಯಾರಿದ್ದಾರೆ ಅವ್ರಿಗೆ ಶಿಕ್ಷೆ ಆಗ್ಬೇಕು, ಹಿಡಿಬೇಕು ಅನ್ನೋ ನಮ್ದು ಕೂಡ ಇದೆ. ಅದಾಗಿದ ತಕ್ಷಣ ಸೌಜನ್ಯ ಪ್ರಕರಣದಲ್ಲಿ ಹಿನ್ನಡೆ ಆಯ್ತು, ಅದು ಕೈ ಬಿಟ್ರು. ಗ್ರಾಮಾಭಿವೃದ್ಧಿ ಯೋಜನೆ ಇಟ್ಕೊಂಡು ಧರ್ಮಸ್ಥಳದ ಹುಂಡಿ ಹಣ ಎತ್ಕೊಂಡು ಹೆಗಡೆ ಅವರು ಮೀಟರ್ ಬಡ್ಡಿ ಮಾಡ್ತಾ ಇದ್ದಾರೆ, ದಂಧೆ ಮಾಡ್ತಾ ಅಪಪ್ರಚಾರ ಮಾಡಿದ್ರು, ಅದು ಕೂಡ ಅವ್ರಿಗೆ ಹಿನ್ನಡೆ ಆಯ್ತು. ಈಗ ಒಂದು ಬುಡೆ ಎತ್ಕೊಂಡು ಬುರುಡೆ ಪುರಾಣ ಹೇಳ್ಕೊಂಡು ಬರ್ತಾ ಇದಾರೆ. ಸಾವಿರಾರು ಹೆಣ್ಣುಗಳು, ನೂರಾರು ಹೆಣ್ಣುಗಳು, ಅತ್ಯಾಚಾರ ಆಗಿರೋ ಹೆಣ್ಣುಗಳು, ಮರ್ಡರ್ ಮಾಡಿರೋ ಹೆಣ್ಣುಗಳು ನಾನೇ ಊತಿದ್ದೀನಿ ಅಂತ ಹೇಳಿ ಪಾಯಿಂಟ್ಗಳನ್ನ ಕೂಡ ಗುರ್ತು ಮಾಡ್ಕೊಂಡು ಎಲ್ಲಾ ಪಾಯಿಂಟ್ಗಳ ಉತ್ಖನನ ಮಾಡಿದಾಗ ಏನು ಸಿಗೋದಿಲ್ಲ, ಒಂದ್ರಲ್ಲಿ ಸಿಗುತ್ತೆ, ಅದು ಪುರುಷನ ಬುರುಡೆ ಮೂಳೆ ಅಂತ ಕೂಡ ಹೇಳ್ತಾ ಇದ್ದಾರೆ. ಆ ಮೂಳೆ ಬುರುಡೆ ಸಿಕ್ಕಿಲ್ಲ ಅನ್ನೋ ವಿಚಾರಕ್ಕೆ ಅದೇ ಗಿರೀಶ್ ಮಟ್ಟಣ್ಣವ್ರು ಹೇಳ್ತಾರೆ, ಕತ್ತೆ ಕಿರುಬ ಹಂದಿಗಳಿಗೆ ಕೊಳ್ತಾಗಿರ್ತಕ್ಕಂಥ ಹೆಣ ಬುರುಡೆಗಳಂದ್ರೆ ಇಷ್ಟ, ಅದನ್ನ ತಿನ್ಬಿಟ್ಟಿದಾವೆ. ನಮ್ಮ ಆವಾಗ ನಮ್ಮ ಹೊಲದಲ್ಲೂ ಕೂಡ ಉಳಿದ್ವಿ ಹೆಣ, ಯಾರ ಹೆಣ ಉಳಿದ್ವಿ ನಿಮ್ಮ ಹೊಲದಲ್ಲಿ? ಒಂದ್ ಪ್ರಶ್ನೆ. ಎರಡನೇ ಪ್ರಶ್ನೆ, ಅನಾಮಿಕ ವ್ಯಕ್ತಿ ಬುರುಡೆ ತಂದ, ಆ ಬುರುಡೆ ಎಲ್ಲಿಂದ ಬಂತಕ್ಕಂಥದ್ದು ಪ್ರಶ್ನೆ ಅವ್ರ ಮೇಲೆ ಪ್ರಶ್ನೆ ಮಾಡ್ಬೇಕಾಗುತ್ತೆ. ಈಗ ಹಂತ ಹಂತವಾಗಿ ಅವ್ರು ಹೇಳ್ಕೊಂಡ್ ಬರ್ತಾ ಇರ್ತಾರೆ. ಈಗ ಅನನ್ಯ ಭಟ್ ಅಂತ ಬಂದ್ರು. ಅನನ್ಯ ಭಟ್ ಅಂತಕ್ಕಂಥ ಯುವತಿ ಆ ಮಹಿಳೆನೇ ಇಲ್ಲ ಅನ್ನೋದು ದಾಖಲೆಗಳಲ್ಲಿ ಅದು ಕೂಡ ಗೊತ್ತಾಗ್ತಾ ಇದೆ. ಆ ನಿಟ್ಟಿನಲ್ಲಿ ಏನೋ ಒಂದು ಇವರು ಅಪಪ್ರಚಾರ ಮಾಡ್ತಾ ಇದ್ದಾರೆ, ಜನರಲ್ಲಿ ದಂಗೆ ಮೂಡಿಸ್ತಾ ಇದ್ದಾರೆ. ಇಷ್ಟು ದಿವಸದಿಂದ ಧರ್ಮಸ್ಥಳ ಸಂಸ್ಥೆ ಆಗಿರ್ಲಿ, ಅವ್ರ ಅಭಿಮಾನಿಗಳಾಗಿರ್ಲಿ, ಮಂಜುನಾಥ ಸ್ವಾಮಿ ಭಕ್ತರಾಗ್ಲಿ ಸುಮ್ಮನೆ ಇದ್ರು, ಇನ್ಮೇಲೆ ಸುಮ್ಮನಿರಲ್ಲ. ನಾಳೆ ಹತ್ತೊಂಬತ್ತು ತಾರೀಕು ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ದೊಡ್ಡ ಒಂದು ಪ್ರತಿಭಟನೆಯನ್ನ ಹಮ್ಮಿಕೊಂಡಿದೀವಿ, ಸಾಂಕೇತಿಕವಾಗಿ ಮನವಿ ಕೊಡುವಂತ ಕಾರ್ಯಕ್ರಮ. ಅದ ನಂತರ ಧರ್ಮಸ್ಥಳ ಚಲೋ ಅಂತಕ್ಕಂಥ ಇಡೀ ರಾಜ್ಯದಿಂದ ಎಲ್ಲ ತಾಲೂಕು ಜಿಲ್ಲೆಗಳಿಂದ ಧರ್ಮಸ್ಥಳ ಭಕ್ತರು ಧರ್ಮಸ್ಥಳ ಚಲೋನ ಮಾಡ್ತಾ ಇದೀವಿ. ಈ ಅಪಪ್ರಚಾರ ನಿಲ್ಬೇಕು, ಈ ಪ್ರಕರಣಕ್ಕೆ ಒಂದು ಅಂತ್ಯ ಆಗ್ಬೇಕು, ಯಾರೇ ತಪ್ಪು ಮಾಡಿದ್ರು ಅವ್ರಿಗೆ ಶಿಕ್ಷೆ ಆಗ್ಬೇಕು ಅನ್ನೋದು ನಮ್ಮ ಒಕ್ಕೊರಲಿನ ಕೂಗಾಗಿದೆ.